ಹರಿ ಓಂ. ಅಧಃ ಪೂರ್ಣಂ ಜಗತ್ಪ್ರಾಣಾನ್ ಸಂಸ್ಕೃತಂ ಸಂಸ್ಕೃತಿಂ ಗುರುಂ ಕೃಷಿಕಂ ಸೈನಿಕಂ ಗಾಂ ಚ ವಂದೇ ಭಾರತ ಮಾತರಂ. ಎಲ್ಲರಿಗೂ ನಮಸ್ಕಾರ. ಮುಂದಿನ ಪಾಠ dvirukti, jODunudi, anukaranavyaya. ಇವುಗಳ ಬಗ್ಗೆ ಇಲ್ಲಿ ಪರೀಕ್ಷೆಗೆ ಎಷ್ಟು ಬೇಕೋ ಅಷ್ಟೇ ಮಾಹಿತಿಯನ್ನು ಕೊಡಲಾಗಿದೆ. ಕೆಲವು ಉದಾಹರಣೆಗಳನ್ನು ನಾನು ಗೂಗಲ್ ವಿಕಿಪೀಡಿಯಾದಿಂದ ಪಡೆದಿದ್ದೇನೆ. Dvirukti ಅಂದರೆ ಈ ಒಂದು ಪದವನ್ನು ಎರಡು ಬಾರಿ ಉಪಯೋಗಿಸುವುದು ಅಂತ ಸ್ಥೂಲವಾಗಿ ತಿಳಿದುಕೊಳ್ಬೇಕಾದ್ರೆ, ಒಂದೇ ಒಂದು ಪದವನ್ನು ಎರಡು ಬಾರಿ ಉಪಯೋಗಿಸ್ತೇವೆ ಮತ್ತು ಆ ಪದಕ್ಕೆ ಅರ್ಥ ಇರುತ್ತದೆ. ಈ ಅರ್ಥ ಇರುವಿಕೆ ಮುಖ್ಯವಾಗಿ ದ್ವಿರುಕ್ತಿಗೆ ಮಾತ್ರ ಇರೋದು. ವಿಶೇಷ ಅರ್ಥವನ್ನು, ಒಂದು ವಿಶೇಷ ಅರ್ಥವನ್ನು ವ್ಯಕ್ತಪಡಿಸುವುದಕ್ಕಾಗಿ ಒಂದು ಪದವನ್ನೋ ಒಂದು ವಾಕ್ಯವನ್ನೋ ಎರಡೆರಡು ಸಲ ಪ್ರಯೋಗ ಮಾಡುವುದಕ್ಕೆ dvirukti ಎನ್ನುವರು. ಇಲ್ಲಿ ನೋಡಿ, ಎರಡೆರಡು ಸಲ ಪ್ರಯೋಗ, ಇದರಲ್ಲಿ ಎರಡೆರಡು ಅಂತ ಇದೆಯಲ್ಲ, ಎರಡು ಎರಡು ಎರಡೆರಡು ಅನ್ನುವುದು ಅದು ಒಂದು ಕೂಡ ದ್ವಿರುಕ್ತಿಯೇ ಆಗಿದೆ. ದ್ವಿಹಿ ಉಕ್ತಿ, ದ್ವಿಹಿ ಅಂದರೆ ಎರಡು ಬಾರಿ, ಉಕ್ತಿ ಅಂದರೆ ಹೇಳುವುದು, ಎರಡು ಬಾರಿ ಹೇಳುವುದಕ್ಕೆ dvirukti ಅಂತ. Dvirukti ಶಬ್ದಗಳಿಗೂ ಜೋಡುನುಡಿಗಳಿಗೂ ಅನುಕರಣಾವ್ಯಯಗಳಿಗೂ ತುಂಬ ವ್ಯತ್ಯಾಸವಿದೆ. ಅದನ್ನು ನಾವು ಮುಂದಿನ ಪುಟಗಳಲ್ಲಿ ನೋಡೋಣ. ಉದಾಹರಣೆ ನೋಡಿ. ಭಿಕ್ಷುಕರು ಮನೆ ಮನೆಗಳನ್ನು ತಿರುಗಿ ಭಿಕ್ಷೆ ಬೇಡಿದರು. ಮನೆ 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 ಅನ್ನುವ ಶಬ್ದಕ್ಕೆ ಅರ್ಥ ಇದೆ, ಅದನ್ನು ಎರಡು ಬಾರಿ ಉಪಯೋಗಿಸುತ್ತೇವೆ, ಅದಕ್ಕಾಗಿ ಅದು dvirukti. ಈಗೀಗ ಅವನು ಚೆನ್ನಾಗಿ ಓದುತ್ತಿದ್ದಾನೆ. ಈಗ ಈಗ ಸರಿ, ಈಗ ಈಗೀಗ ಆಗಿದೆ, ಸವರ್ಣ ದೀರ್ಘಸಂಧಿ. ಈಗ ಶಬ್ದಕ್ಕೆ ಈ ಪ್ರಸಂಗದಲ್ಲಿ, ಈ ಸನ್ನಿವೇಶದಲ್ಲಿ ಎನ್ನುವ ಅರ್ಥ ಇದೆ. ಅದನ್ನು ಎರಡು ಬಾರಿ ಉಪಯೋಗಿಸಿದ್ದಕ್ಕಾಗಿ ಅದು ದ್ವಿರುಕ್ತಿಯಾಗಿದೆ. ನಿಲ್ಲು ನಿಲ್ಲು ನಾನು ಬರುತ್ತೇನೆ. ಇಲ್ಲಿ ಕೂಡ ನಿಲ್ಲು ಶಬ್ದಕ್ಕೆ ನನಗಾಗಿ ಕಾಯಿ ಅಂತ ಅರ್ಥ ತೆಗೆದುಕೊಳ್ಳಬಹುದು ಈ ವಾಕ್ಯಕ್ಕೆ. ಅದನ್ನು ಎರಡು ಬಾರಿ ಉಪಯೋಗಿಸಲಾಗಿದೆ, ಅದು ಕೂಡ dvirukti.
ಬೇಡ ಬೇಡ, ಅವನಿಗೆ ಕೊಡಬೇಡ. ಬೇಡ ಬೇಡ, ಬೇಡ ಅಂದರೆ ಏನೋ ನಕಾರಾತ್ಮಕವಾಗಿ ಹೇಳ್ತಾ ಇದ್ದಾರೆ, ಅದನ್ನು ಎರಡು ಬಾರಿ ಹೇಳಿದ್ದಾರೆ, ಅದಕ್ಕಾಗಿ dvirukti. ಅದು ಬೋಲ್ಡ್ ಆಗಬೇಕಾಗಿತ್ತು, ಬೋಲ್ಡ್ ಮತ್ತು ಅಂಡರ್ಲೈನ್ ಆಗಬೇಕಾಗಿತ್ತು, ಅಡಿಗೆರೆ ಆಗಿಲ್ಲ, ಕ್ಷಮಿಸಿ. ಗಿಡವು ಮೊದಮೊದಲು ಚಿಕ್ಕ ಚಿಕ್ಕ ಎಲೆಗಳನ್ನು ಆಮೇಲೆ ದೊಡ್ಡ ದೊಡ್ಡ ಎಲೆಗಳನ್ನೂ ಬಿಡುತ್ತದೆ. ಚಿಕ್ಕ ಚಿಕ್ಕ, ಚಿಕ್ಕ ಅಂದರೆ ಚಿಕ್ಕ ಚಿಕ್ಕ, ಚಿಕ್ಕ ಅಂದರೆ ಸಣ್ಣದು, ಸಣ್ಣ ಸಣ್ಣ ಅದು ಕೂಡ ಒಂದು dvirukti, ಚಿಕ್ಕ ಚಿಕ್ಕ ಕೂಡ ಒಂದು dvirukti. ದೊಡ್ಡ ದೊಡ್ಡ, ದೊಡ್ಡ ಅಂದರೆ ಸ್ವಲ್ಪ ದೊಡ್ಡ ಆಕಾರದಲ್ಲಿ ಹಿರಿದಾಗಿದ್ದು ಅದನ್ನು ಎರಡು ಬಾರಿ ಉಪಯೋಗಿಸಿದ್ದಕ್ಕಾಗಿ ಅದು ಕೂಡ ಒಂದು ದ್ವಿರುಕ್ತಿಯಾಗಿದೆ. ಈ ದ್ವಿರುಕ್ತಿಗಳಲ್ಲಿ ಕೆಲವೊಮ್ಮೆ ನಾವು ವಿಶೇಷವಾಗಿ ಬಳಸುವ ದ್ವಿರುಕ್ತಿಗಳನ್ನು ನಾವು ನೋಡ್ತೇವೆ. ಅದಕ್ಕೆ ಉದಾಹರಣೆ ನೋಡಿ, ಮೊದಲು ಮೊದಲು, ಇದನ್ನು ನಾವು ಮೊಟ್ಟ ಮೊದಲು ಅಂತ ಹೇಳಬಹುದು ಅಥವಾ ಮೊತ್ತ ಮೊದಲು ಅಂತ ಕೂಡ ಹೇಳ್ತಾರೆ. ಕಡೆಗೆ ಕಡೆಗೆ, ಕಡೆ ಕಡೆಗೆ ಅಂತ ಹೇಳಬಹುದು ಅಥವಾ ಕಟ್ಟ ಕಡೆಗೆ, ಕಡೆಗೆ ಕಡೆಗೆ ಅಂತ ಹೇಳುವ ಬದಲಿ ಕಡೆಗೆ ಕಡೆ ಕಡೆಗೆ ಕಟ್ಟ ಕಡೆಗೆ ಅಂತ ಹೇಳಬಹುದು. ಯಾವುದಾದ್ರೂ ಒಂದನ್ನು ಬಳಸಬಹುದು. ನಡುವೆ ನಡುವೆ ಅಂತ ಎರಡು ಬಾರಿ ಹೇಳುವ ಬದಲು ನಡು ನಡುವೆ, ನಟ್ಟ ನಡುವೆ ಅಂತ ಹೇಳಬಹುದು. ಬಯಲು ಬಯಲು ಅಂತ ಹೇಳುವ ಬದಲು ಬಟ್ಟ ಬಯಲು, ಬಚ್ಚ ಬಯಲು ಅಂತ ಹೇಳಬಹುದು. ಸಹಾರಾ ಮರುಭೂಮಿಯು ಎಷ್ಟು ವಿಸ್ತಾರವಾಗಿದೆ ಅಂದರೆ ಎಲ್ಲಿ ನೋಡಿದರೂ ಬಟ್ಟ ಬಯಲಾಗಿದೆ, ಅಂತ ಕಾಣುವವರೆಗೂ ಬಟ್ಟು ಬಯಲಾದ ಭೂಮಿ ಅಂತ ಹೇಳಬಹುದು. ತುದಿ ಅಧಿಕ ತುದಿ, ತುದಿ ತುದಿ ಅಂತ ಹೇಳುವ ಬದಲು ತುತ್ತ ತುದಿ, ತುಟ್ಟ ತುದಿ ಅಂತ. ತುಟ್ಟ ತುದಿ ಪ್ರಯೋಗ ಕಡಿಮೆ, ತುತ್ತ ತುದಿ ಅಂತ ನಾವು ಬಹಳಾಗಿ ಬಳಸುತ್ತೇವೆ. Anukaranavyaya ಮುಂದಿನ ವಿಷಯ ಅನುಕರಣಾವ್ಯಯ. ಇಲ್ಲಿ ನಾವು ಅರ್ಥವಿಲ್ಲದ ಪದಗಳನ್ನು ಬಳಸ್ತೇವೆ. ಅದನ್ನು ವಿಶೇಷತಃ ಎರಡು ಬಾರಿ ಬಳಸುವುದರಿಂದ ಅದಕ್ಕೆ ದ್ವಿರುಕ್ತಿಗೂ ಇದಕ್ಕೂ ಅನುಕರಣಾವ್ಯಯಕ್ಕೂ ಇರುವ ವ್ಯತ್ಯಾಸ. ಅಲ್ಲಿ ದ್ವಿರುಕ್ತಿಯಲ್ಲಿ ಪದಗಳಿಗೆ ಅರ್ಥ ಇದ್ದರೆ ಅನುಕರಣಾವ್ಯಯದಲ್ಲಿ ಎರಡು ಬಾರಿ ಅದೇ ಪದವನ್ನು ಬಳಸಿದರೂ ಪದಗಳಿಗೆ ಅರ್ಥ ಇರುವುದಿಲ್ಲ, ಧ್ವನಿಯನ್ನು ಮಾತ್ರ ನಾವು ಗ್ರಹಿಸಬಹುದು. ಉದಾಹರಣೆ ನೋಡಿ, ದಬ ದಬ.
ಸೋಮೇಶ ನೀರನ್ನು ತಂದು ದಬದಬನೆ ಭೂಮಿಯ ಮೇಲೆ ಸುರಿದನು. ದಬದಬ ಅಂದರೆ ಅದಕ್ಕೆ ಅರ್ಥ ಇರೋದಿಲ್ಲ, ಆದರೂ ಕೂಡ ನಾವು ಅದನ್ನು ಬಳಸ್ತೇವೆ. ಪಟ ಪಟ, ಸೀತೆಯು ಮನೆಯ ಬಾಗಿಲನ್ನು ಪಟಪಟನೇ ಬಾರಿಸಿದಳು. ಪಟಪಟ ಅನ್ನುವ ಶಬ್ದಕ್ಕೆ ಅರ್ಥ ಇಲ್ಲ, ಆದರೂ ಕೂಡ ಅದು ಶಬ್ದವನ್ನು ಸೂಚಿಸುವುದು. ಇದು ಒಂದು anukaraNAvyaya. ಹೀಗೆ ಧಗಧಗ ಬಿಸಿಲು ಅಂತ ಹೇಳ್ತೇವೆ, ಘಮ ಘಮ ವಾಸನೆ ಬರ್ತಾ ಇದೆ ಅಂತ ಹೇಳ್ತೇವೆ, ಚಟಚಟನೆ ಒದ್ದೆ ಬಟ್ಟೆಯನ್ನು ಝಾಡಿಸು ಅಂತ ಹೇಳ್ತೇವೆ, ಗುಡುಗು ಗುಡುಗುಡು ಅಂತ ಬಂತು ಅಂತ ಹೇಳ್ತೇವೆ. ಹೀಗೆ ಅನೇಕ ಪ್ರಯೋಗವನ್ನು ನಾವು ಮಾಡ್ತೇವೆ. ಇಂತಹ ಅರ್ಥವಿರದೇ ಎರಡು ಬಾರಿ ಪ್ರಯೋಗವಾದ ಶಬ್ದಗಳಿಗೆ anukaraNAvyaya. ಅದು ಮುಖ್ಯತಃ ಧ್ವನಿಯನ್ನು ಹೇಳ್ತಾ ಇರುತ್ತದೆ. ಇದನ್ನು ಗ್ರಹಿಸಿದರೆ ಯಾವುದೇ ಶಬ್ದದಲ್ಲಿ, ಯಾವುದೇ ಗದ್ಯದಲ್ಲಿ, ಯಾವುದೇ ಪದ್ಯದಲ್ಲಿ ಧ್ವನಿಯನ್ನು ಎರಡು ಬಾರಿ ಹೇಳುವ ಪುಟ್ಟ ಪುಟ್ಟ ಪದಗಳ ಒಂದು ಎರಡು ಪದಗಳ ಸಮೂಹ ಅದುವೇ anukaraNAvyaya. ಎರಡು ಪದಗಳು ಬೇರೆ ಇರುವುದಿಲ್ಲ, ಅದೇ ಪದ ಎರಡು ಬಾರಿ ಪುನರಾವೃತ್ತಿಯಾಗಿರುತ್ತದೆ. ಮುಂದಿನ ಪುಟ Jodunudi. Jodunudi ನಾವು ದಿನನಿತ್ಯದಲ್ಲಿ ಬಳಸ್ತಿರ್ತೇವೆ. ಒಂದು ಪದಕ್ಕೆ ಇನ್ನೊಂದು ಪದಕ್ಕೆ ಅರ್ಥವೂ ಇರುತ್ತದೆ, ಏನೋ ಒಂದು ಸಂಬಂಧವೂ ಇರುತ್ತದೆ. ಉದಾಹರಣೆ ನೋಡೋಣ. ಮನೆ ಮಠ. ಮನೆ ಮಠ ನಾವು ಕೆಲವೊಬ್ಬರು ಬಹಳ ಸಾಮಾಜಿಕ ಕೆಲಸ ಮಾಡೋರಿದ್ದರೆ, ಸಮಾಜ ಸೇವೆ ಮಾಡುವಂತಹ ನಿರಾಡಂಬರದ ವ್ಯಕ್ತಿಯನ್ನು ಕಂಡಾಗ ಕೆಲವೊಮ್ಮೆ ನಮಗೆ ಅನಿಸ್ತದೆ, ಅವರಿಗೇನಪ್ಪ ಮನೆ ಇಲ್ಲ ಮಠ ಇಲ್ಲ ಮಾಡ್ತಾರೆ ಅಂತ. ಮನೆ ಮಠ ಇಲ್ಲ ಅವರಿಗೆ, ಅದಕ್ಕೆ ಜನರ ಸೇವೆ ಮಾಡ್ತಾ ಅಡ್ಡಾಡ್ತಾರೆ, ನಮಗೇನು ಕೆಲಸ ಇದೆ ಅಂತ. ಈಗ ನಾವು ದಿನನಿತ್ಯ ಅಲ್ಲಿ ಕೇಳುವಂತಹ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಕೂಡ ಒಂದು Jodunudi. ನಾವು ಇರುವ ಪ್ರದೇಶಗಳಲ್ಲಿ ಕೇಳುವಂತಹ ಎರಡು ಅಕ್ಷರದ ಎರಡು ಪದಗಳ ಸಮೂಹ, ಒಂದಕ್ಕೊಂದು ಸಂಬಂಧವಿದ್ದ ಹಾಗೆ ತೋರುವಂತಹ ಎರಡು ಪುಟ್ಟ ಪುಟ್ಟ ಪದಗಳ ಸಮೂಹ. ಊರು ಕೇರಿ, ಎಲೆ ಅಡಿಕೆ, ಮೃಗ ಖಗ, ಹಾಲು ಜೇನು, ಬೇಳೆ ಕಾಳು, ದವಸ ಧಾನ್ಯ, ತರುಲತೆ, ಗಿಡ ಮರ, ಹೂವು ಹಣ್ಣು, ಹೀಗೆ ಅನೇಕ ಉದಾಹರಣೆಗಳನ್ನು ನಾವು ಜೋಡುನುಡಿಗಳಲ್ಲಿ ಕಾಣಬಹುದು.
ಮುಂದಿನ ಪಾಠ ಪುರುಷಸ್ಥಾನ. ಪುರುಷಸ್ಥಾನಗಳು ಇದರಲ್ಲಿ ಕೂಡ 10ನೇ ತರಗತಿಯ ಅಭ್ಯಾಸ, ಪರೀಕ್ಷೆಗೆ ಎಷ್ಟು ಬೇಕೋ ದ್ವಿತೀಯ ಭಾಷೆ ಕನ್ನಡಕ್ಕೆ ಬಹು ಆಯ್ಕೆ ಪ್ರಶ್ನೆಗಳಲ್ಲಿ ಎಷ್ಟು ಅದರ ವಚನವಿದೆಯೋ ಅಷ್ಟೇ ಮಾತ್ರ ತಿಳಿಸಲಾಗಿರುತ್ತದೆ. ನನ್ನ ಕನ್ನಡ ಶಿಕ್ಷಕರೆಲ್ಲರಿಗೂ ನಮಸ್ಕಾರ ಮಾಡ್ತಾ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ. ಶ್ರೀಕೃಷ್ಣಾರ್ಪಣಮಸ್ತು.